ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಬ್ರೌಸ್ ಎಂದು ಪುಸ್ತಕದ ಮೇಲೆ ಬರೆದು ತೋರಿಸಿದ. ಏನ್ ಬ್ರೌಸ್ ಎಂದಳು. ವಿರಾಜ್ ಸಿಂಹಾದ್ರಿ ಎಂದು ಬರೆದು ತೋರಿಸಿದ. ಒಂದೊಂದೇ ಅಕ್ಷರ ನೋಡ್ತಾ ಸಿರಿ ತಲೆ ತಿರುಗಿತು. ವಿರಾಜ್ ಸಿಂಹಾದ್ರಿನಾ ಎಂದಳು. ಎಸ್ ಎಂದು ತಲೆಯಾಡಿಸಿ ಟೈಪ್ ಮಾಡ್ತಿದ್ದ. ಸಿರಿಗೆ ಚೋಟು ಒಂದೊಂದು ಅಕ್ಷರ ಟೈಪ್ ಮಾಡ್ತಿದ್ರು ಒಂದೊಂದು ಸೆಕೆಂಡ್ ಹೃದಯ ಬಾಯಿಗೆ ಬರ್ತಿತ್ತು. ಇನ್ನೇನು ಚೋಟು ಟೈಪ್ ಮಾಡಿ ಎಂಟರ್ ಕೊಡಬೇಕು, ಓಡಿ ಬಂದು ಲ್ಯಾಪ್ಟಾಪ್ ಮುಚ್ಚಿ ಪಪ್ಪನ ಬಗ್ಗೆ ನಾನು ಹೇಳ್ತೀನಿ ಎಂದಳು. ಚೋಟುಗೆ BM idea work ಆಯಿತು ಅನಿಸಿ ಗುಳಿಕೆನ್ನೆ ನೀಡ್ತಾ ನಿಜ ಎಂದು ಕೈ ಮುಂದೆ ಚಾಚಿದ. ಪ್ರಾಮಿಸ್ ಎಂದು ಕೈಗೆ ಕೈ ಸೇರಿಸಿದಳು. ಹೇ, ಪಪ್ಪನ ಬಗ್ಗೆ ಹೇಳ್ತಾರೆ, ಪಪ್ಪನ ಬಗ್ಗೆ ಹೇಳ್ತಾರೆ, ಮಮ್ಮ ಪಪ್ಪನ ಬಗ್ಗೆ ಹೇಳ್ತಾರೆ ಎಂದು ಚೋಟು ಕುಣಿದು ಕುಪ್ಪಳಿಸಿದ. ಚೋಟು ಸಾಕು ಸಾಕು, ಊಟ ಮಾಡಿವಂತೆ ನಡಿ, ಆಮೇಲೆ ಪಪ್ಪನ ಬಗ್ಗೆ ಹೇಳ್ತೀನಿ ಎಂದಳು ಲ್ಯಾಪ್ಟಾಪ್ ಎತ್ತಿಡುತ್ತಾ. ಮೊಮ್ಮ ಇದಕ್ಕೆ ನಾನು ನಿಮ್ಮನ್ನು ನಂಬೋಲ್ಲ ಅನ್ನೋದು, ಪ್ರಾಮಿಸ್ ಮಾಡಿದ್ದೀರಾ, ಪಪ್ಪನ ಬಗ್ಗೆ ಹೇಳಿ ಮಮ್ಮ ಎಂದ. ಚೋಟು ಹಠ ಬಿಡು, ಊಟ ಮಾಡಬೇಕು ನೀನು ನಡಿ ಎಂದು ಮುನ್ನಡೆಯಬೇಕು. ಮಾಮ ಲ್ಯಾಪ್ಟಾಪ್ ಕೊಡಿ ಇಲ್ಲಿ, ನಾನೇ ನೋಡ್ಕೊಳ್ತೀನಿ, ನನ್ನ ಕಿವಿಗೆ ಹೂ ಇಡ್ತಾ ಇದ್ದೀರಾ ನೀವು ಎಂದು ಲ್ಯಾಪ್ಟಾಪ್ಗೆ ಕೈ ಹಾಕಿದ್ದ ಚೋಟು. ಹೇಳ್ತೀನಿ, ಈಗ ಏನು ಗೊತ್ತಾಗಬೇಕು ಈ ಚೋಟ ರಾವಣ್ಗೆ ಎಂದು ಕೇಳಿದ್ಲು. ನನಗೆ ನನ್ನ ಪಪ್ಪ ಎಲ್ಲಿರ್ತಾರೆ, ಅವ್ರ ಜೊತೆಗೆ ಯಾರ್ಯಾರು ಇರ್ತಾರೆ, ಪಪ್ಪ ಏನು ಕೆಲಸ ಮಾಡ್ತಾರೆ ಹೇಳಿ ಎಂದ. ಸಿರಿಗೆ ಈಗ ಬೇರೆ ದಾರಿ ಇರಲಿಲ್ಲ. ಹೇಳದೆ ಹೋದರೆ ಅವನು ಲ್ಯಾಪ್ಟಾಪ್ ಜೊತೆಗೆ ಸರ್ಕಸ್ ಮಾಡ್ತಾನೆಂದು ಗೊತ್ತಿತ್ತು. ಹೀಗಾಗಿ ಓಕೆ ಚೋಟ ರಾವಣ್ ಹೇಳ್ತೀನಿ, ಮೊದಲು ಬನ್ನಿ ಇಲ್ಲಿ ಎಂದು ಅವನನ್ನು ಎತ್ಕೊಂಡು ಕೆನ್ನೆಗೆ ಮುತ್ತಿಟ್ಟು, ಯಾವಾಗಲೂ ಮಮ್ಮನ ಜೊತೆಗೆ ಟೂ ಬಿಡ್ತೀಯ ನೀನು ಚೋಟು, ಮಮ್ಮ ಬೇಡವಾ ನಿಂಗೆ ಎಂದು ಕೇಳಿದ್ಲು. I love you ಮಮ್ಮ ಎಂದನು ಮುದ್ದಾಗಿ. ತುಸು ಖುಷಿ ಪಡುವಾಗಲೇ ನನಗೆ ಪಪ್ಪಾನೂ ಬೇಕು ಮಮ್ಮ ಎಂದ. ಅಷ್ಟು ಸಾಕಿತ್ತು ಅವಳು ಕರಗಿ ನೀರಾಗೋಕೆ. ಮಗನಿಗೆ ಅಪ್ಪನ ಮೇಲಿರೋ ಆಸೆಗಳು ಅವನ ಪುಟ್ಟ ಕಣ್ಗಳಲ್ಲೇ ಕಾಣ್ತಿದ್ದಾಗ ಅವಳ ಮನಸ್ಸು ಹಿಡಿದಂಗಾಯ್ತು. ತೆಳ್ಳಗಿನ ನಗು ನೀಡ್ತಾ ಮಗನನ್ನ ಅಡುಗೆ ಮನೆಗೆ ಕರೆದೊಯ್ದು ಸೆಲ್ಫ್ ಮೇಲೆ ಕೂರಿಸಿ, ಮೊಮ್ಮ ತಾತನಿಗೆ ಚಪಾತಿ ಸುಟ್ಟ ಪಪ್ಪನ ಬಗ್ಗೆ ಹೇಳ್ತಾರೆ, ಓಕೆನಾ ಎಂದಳು. ಓಕೆ ಮಮ್ಮ ಎಂದ. ಹಾಗೆ ಸಿರಿ ಬೆಳಿಗ್ಗೆನೆ ಗೋಧಿ ಹಿಟ್ಟನ್ನೇ ಉಂಡುಗಳನ್ನು ಮಾಡ್ತಾ, ನಿಮ್ಮ ಪಪ್ಪ ಬೆಂಗಳೂರಲ್ಲಿದ್ದರು, ಅವ್ರದ್ದು ಸಿಂಹಾದ್ರಿ ನಿಲಯ ಅಂತ ಬೆಂಗಳೂರಲ್ಲಿ ಫೇಮಸ್ ಆಗಿರೋ ದೊಡ್ಡ ಮನೆ ಎಂದು ಸಿರಿ ಹೇಳುವಾಗಲೇ, ಎಷ್ಟು ದೊಡ್ಡದು ಮಮ್ಮ ಎಂದು ಕೇಳಿದ ಅಮ್ಮನಿಗೆ ಚಪಾತಿ ಲಟ್ಟಿಸಲು ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡ್ತಾ, ಒಂಥರ ಅರಮನೆ ಇದ್ದಂತೆ ಎಂದ್ಲು. ನಮ್ಮನೆ ಪಕ್ಕದ ಮನೆ ಎಲ್ಲರ ಮನೆ ಸೇರಿಸಿದ್ರೆ ಆಗುತ್ತಲ್ಲ ಅಷ್ಟಾ ಎಂದ ತನ್ನೆರಡೂ ಕೈಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ವಿರುದ್ಧ ದಿಕ್ಕಿಗೆ ಅಗಲಿಸುತ್ತ ಅವನ ಪುಟ್ಟ ಕೈಗಳನ್ನು ಜೋಡಿಸಿ ಇನ್ನೂ ದೊಡ್ಡದು ಎಂದಳು ನಕ್ಕು. ಆವ್ ಎಂದವನಿಗೆ ಈಗ ಸಣ್ಣ ಅನುಮಾನ. ಮಮ್ಮ, ಅಷ್ಟು ದೊಡ್ಡ ಮನೆಯಲ್ಲಿ ಯಾರ್ಯಾರು ಇರ್ತಿದ್ರು ಎಂದ. ತುಂಬ ಜನ ಇದ್ರು ಚೋಟು ಎಂದಳು ಹಳೆಯದನ್ನೆಲ್ಲ ನೆನೆಯುತ್ತ. ಒಂದು ಕ್ಷಣ ಅವಳ ಕಣ್ಣು ಮುಂದೆ ಕ್ಯೂಟಿ, ವರ್ಷ, ವರುಣ್, ಕಲ್ಯಾಣಿ, ಗಿರಿಜಾ, ಧೀರೇಂದ್ರ ಹಾಗೆ ಪರಿ ಬಂದೋದ್ರು. ಯಾರ್ಯಾರು ಮಮ್ಮ ಎಂದ. ನಿನ್ನ ಪಪ್ಪನಿಗೆ ಅಪ್ಪ, ಅಮ್ಮ, ಅಣ್ಣ, ತಂಗಿ ಹಾಗೆ ಅಜ್ಜಿ ಜೊತೆಗೆ ಅಣ್ಣನ ಮಗಳು ಕ್ಯೂಟಿ ಎಲ್ಲ ಇದ್ರು ಎಂದಳು ನಸುನಕ್ಕು. ಕ್ಯೂಟಿನ ನೆನೆದು ಖುಷಿಯಾಯ್ತಲ್ಲ, ಅದಕ್ಕೆ ತುಸು ಸಂತೋಷದ ನಗು ಬೀರಿದ್ಲು. ಕ್ಯೂಟಿನಾ ಯಾರಿದು ಮಮ್ಮ ಎಂದ. ನಿನ್ನ ಅಕ್ಕ ಎಂದಳು ಮಗನ ಕೆನ್ನೆ ಹಿಂಡುತ್ತಾ. ಅಕ್ಕನ ಎಂದು ಕಣ್ಣಾಡಿಸಿದ. ತಾನು ಬಂಟಿ ಎಂದು ಬೇಸರವಿತ್ತಲ್ವಾ ಅವನಿಗೆ, ಈಗ ಖುಷಿ ಅವನಿಗೆ. ಹೌದು, ಕ್ಯೂಟಾಗಿದ್ದಾಳೆ ನಿನ್ನಕ್ಕ, ಎಷ್ಟು ಸ್ವೀಟಾಗಿ ಮಾತಾಡ್ತಾಳೆ ಗೊತ್ತಾ, ಅಷ್ಟು ಮುದ್ದಾಗಿರೋ ಮಗುನ ನಿನ್ನ ಪಪ್ಪ ಏನಂತ ಕರಿತಿದ್ರು ಗೊತ್ತಾ ಎಂದು ಕೇಳಿದ್ಲು. ಏನಂತ ಮಮ್ಮ ಎಂದವನು ಪಿಳ್ಳ ಪಿಶಾಚಿ ಎಂದು ನಕ್ಕಳು. ಅದನ್ನು ಕೇಳಿ ಚೋಟುಗೂ ನಗು ಬಂತು. ತಕ್ಷಣ ಪಪ್ಪ ಎಲ್ಲ ನನ್ನಾಗೆ ಎಂದ. ಇವನು ಹಾಗೆ ಹೆಸರಿಟ್ಟು ಮಾತಾಡ್ತಾನಲ್ವಾ, ಅದಕ್ಕೆ. ತಪ್ಪು, ನೀನು ನಿನ್ನ ಪಪ್ಪನ ಹಾಗೆ ಎಂದು ನಕ್ಕು. ನಿನ್ನ ಪಪ್ಪನ ಅಜ್ಜಿ ಇದ್ದಾರಲ್ಲ, ಅವರು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ಅವರು ಈ ಚೋಟರಾಮನ್ಗೆ ಮುತ್ತಜ್ಜಿ ಆಗ್ತಾರೆ. ಕಮಲಾದೇವಿ ಅಂತ ಹೆಸರು. ಅವರು ನಿನ್ನ ನೋಡಿದ್ರೆ ಮೂರೊತ್ತು ನಿನ್ನ ಜೊತೆಗೆ ಇರ್ತಾರೆ. ಅವ್ರಿಗೆ ಮೊಮ್ಮಗ ಅಂದರೆ ಪ್ರಾಣ. ಇನ್ನು ಅವ್ರ ಮಗ ಅಂದರೆ ಕೇಳಬೇಕಾ, ಮರಿ ಮೊಮ್ಮಗ ಅಂತ ನಿನ್ನ ನೆಲದ ಮೇಲೆ ಬಿಡಲ್ಲ ಎಂದವಳಿಗೆ ಅಜ್ಜಿನ ನೆನೆದು ಒಂಥರ ಬೇಸರ ಆಯಿತು. ಅವರಿಂದ ಕೂಡ ದೂರ ಇದ್ದಾಳಲ್ವಾ, ಅದಕ್ಕೆ. ಹೌದಾ ಮಮ್ಮ, ನನಗೆ ಅಜ್ಜಿನೂ ಇದ್ದಾರಾ ಎಂದ. ಇವರು ನಿನಗೆ ಮುತ್ತಜ್ಜಿ ಆಗ್ತಾರೆ, ಅದು ಬಿಟ್ಟು ನಿನಗೆ ಇನ್ನು ಇಬ್ಬರು ಅಜ್ಜಿಂದಿರಿದ್ದಾರೆ. ಒಬ್ಬರು ಗಿರಿಜಾ ಅಂತ, ಇನ್ನೊಬ್ಬರು ಕಲ್ಯಾಣಿ ಅಮ್ಮ, ಹಾಗೆ ಅಜ್ಜ ಕೂಡ ಇದ್ದಾರೆ ಧೀರೇಂದ್ರ ಅಂತ. ಎಲ್ಲರೂ ತುಂಬ ಒಳ್ಳೆಯವರು. ನೀನು ಅವ್ರ ಕಣ್ಣಿಗೆ ಬಿದ್ದರೆ ಕೂರಿಸಿ ಪುಟ್ಟ ರಾಜ್ಕುಮಾರನನ್ನು ಮುದ್ದು ಮಾಡ್ತಾನೆ ಇರ್ತಾರೆ ಎಂದು ಚಪಾತಿ ಸುಡುವಾಗ ಮಮ್ಮ ಮತ್ತೆ ಕ್ಯೂಟಕ್ಕ ಅವ್ರ ಮಮ್ಮ ಪಪ್ಪ ಹೇಗೆ ಎಂದ. ಅವರು ಸ್ವೀಟ್ ಜೋಡಿ, ವರುಣ್ ಬಾವ ಹಾಗೂ ವರ್ಷಕ್ಕ. ಅವ್ರಿಗೆ ಹಾಗೆ ಕ್ಯೂಟಿಗೆ ನಿನ್ನ ನೋಡೋ ಆಸೆ ಜಾಸ್ತಿ ಇತ್ತು. ಕ್ಯೂಟಿ ನಾನು ಬರುವಾಗ ಚೋಟ ರಾವಣ್ ಯಾವಾಗ ಬರ್ತಾನೆ ಅಂತ ಕೇಳ್ತಾನೆ ಇದ್ಲು ಎಂದು ಆ ಕ್ಷಣಗಳನ್ನು ನೆನೆದು ಕೊಂಚ ಭಾವುಕಳಾಗಿ, ಹಾ ಮತ್ತೆ ಇನ್ನೊಬ್ರು ಮುಖ್ಯವಾದವರಿದ್ದಾರೆ ಎಂದಳು. ಯಾರ್ ಮಮ್ಮ ಎಂದ. ನಿಂಗೆ ಅತ್ತೆ ಹಾಗೆ ಮಾಮಿ ಎರಡೂ ವರ್ಷೆ ಬರುತ್ತೆ ಎಂದಳು. ಹೌದಾ ಎಂದ. ಹೌದು, ಬರಿ ಅಂತ, ಸಿಕ್ಕಾಪಟ್ಟೆ ಮುದ್ದುಡುಗಿ, ಸಾಫ್ಟ್ ಸ್ವೀಟ್ ಗರ್ಲ್ ಎಂದಳು. ಮಮ್ಮ ನನಗೆ ಅತ್ತೆ ಕೂಡ ಇದ್ದಾರಾ ಎಂದು ಕೇಳ್ತಾ ಕೇಳ್ತಾ ತನ್ನ ಪುಟಾಣಿ ಕೈಗಳಿಗೆ ಆಗಿದ್ದ ಗೋಧಿ ಹಿಟ್ಟನ್ನು ಗೊತ್ತಿಲ್ಲದೆಯೇ ಕೆನ್ನೆಗೆ ಬಳಿದುಕೊಂಡಿದ್ದ ಚೋಟು. ಹೌದು ಬಂಗಾರ, ಎಂದವಳು ಕೆನ್ನೆ ಒರೆಸುವಾಗ, ಇವರೆಲ್ಲ ಇದ್ರು ನಾವು ಯಾಕೆ ಯಾರೂ ಇಲ್ಲದಾಗೆ ಇಲ್ಲಿದ್ದೀವಿ ಮಮ್ಮ ಎಂದು ಪ್ರಶ್ನೆ ಮಾಡಿದ್ದ ಚೋಟು ಆಲೋಚಿಸಿ. ತಕ್ಷಣ ಸಿರಿ ಒರೆಸ್ತಿದ್ದ ಕೈ ಹಿಂತೆಗೆದುಕೊಂಡು, ಅದೆಲ್ಲ ದೊಡ್ಡವ್ರ ವಿಚಾರ, ನೀನು ಸಣ್ಣವನು, ಈಗ ಅದೆಲ್ಲ ನಿಂಗೆ ಬೇಡ. ಮಮ್ಮ ನೀನು ಕೇಳಿದ್ದೆಲ್ಲ ಹೇಳಿದ್ಲಲ್ಲ, ಈಗ ಬಿಟ್ಟಾಕು ಎಂದಳು. ಇನ್ನೂ ಒಂದು ಹೇಳಿಲ್ಲ ಮಮ್ಮ ಎಂದ. ಏನು ಎಂದಳು. ಪಪ್ಪ ಏನು ಕೆಲಸ ಮಾಡ್ತಾರೆ ಎಂದ. ಅವರು ಬಿಸ್ನೆಸ್ ಮ್ಯಾನ್, ದೊಡ್ಡ ಕಂಪನಿಯ ಮಾಲೀಕ. ಅವ್ರ ಕೈ ಕೆಳಗೆ ಸಾಕಷ್ಟು ಜನ ಕೆಲಸಗಾರಿದ್ದಾರೆ. ಅವ್ರದ್ದು ಫ್ಯಾಷನ್ ಓರಿಯೆಂಟೆಡ್ ಕಂಪನಿ ಎಂದಳು. ಅಷ್ಟು ದೊಡ್ಡ ಮನುಷ್ಯರ ನನ್ನ ಪಪ್ಪ ಎಂದ ಕಣ್ಣಗಲಿಸಿ. ಸಿಕ್ಕಾಪಟ್ಟೆ. ಈಗ ಅವೆಲ್ಲ ಬಿಡು ಚೋಟು, ಮತ್ತೆ ಮಮ್ಮನ ಬಳಿ ಏನೇನೋ ಕೇಳಿ ಕೋಪ ಬರಿಸ್ಬೇಡ, ನಡಿ ಊಟ ಮಾಡಿವಂತೆ, ಟೇಬಲ್ ಹತ್ರ ನಡಿ ಎಂದಳು. ಮಮ್ಮ ಇಷ್ಟು ಡೀಟೇಲ್ಸ್ ಕೊಟ್ರಲ್ಲ, ಇನ್ ಪಪ್ಪನ ಬಗ್ಗೆ ಬಿ ಎಂದವನು, ಓಯ್ ಚೋಟು, BM ಹೇಳಿದ್ದಾರೆ, ಮಮ್ಮನ ಬಳಿ BM help ಮಾಡೋದು ಹೇಳ್ಬಾರ್ದು ಅಂತ ಎಂದುಕೊಂಡವನು ಮಾತನ್ನು ನುಂಗಿದಾಗ ತಕ್ಷಣ ಏನು ಏನ್ ಬಿ ಎಂದು ಆತಂಕದಿ ಕೇಳಿದ್ಲು. ಬಿಯ ಏನ್ ಬಿ ಮಮ್ಮ, ನಾನು ಹೇಳಿದ್ದು ಇನ್ನು ಪಪ್ಪ ಬರೋವರೆಗೂ ವೇಟ್ ಮಾಡ್ತೀನಿ ಅಂತ ಎಂದು ಮೆತ್ತಗೆ ಜಂಪ್ ಮಾಡಿ ಕೆಳಗಿಳಿದು ಮಮ್ಮ ಹಸಿವಾಗ್ತಿದೆ ಎಂದ. ಅಮ್ಮನ ಗಮನವನ್ನು ಬೇರೆಡೆ ಸೆಳೆಯುವುದಕ್ಕೆ ಚೋಟ ರಾವಣ್ ಹಸಿವಿನ ನೆಪ ಕೊಡ್ತಾ ಇದ್ದಾನೆ ಕಳ್ಳ. ಅಷ್ಟೇನಾ ಚೋಟು, ನಡಿ ಊಟ ಮಾಡಿಸ್ತೀನಿ ಎಂದವಳು ಮಗನಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಹಾಗೆ ಮಲಗಿಸಿದ್ಲು. ಅವನು ಕೂಡ ತನ್ನ ಪಪ್ಪನ ಬಗ್ಗೆ ಎಲ್ಲ ಗೊತ್ತಾಯ್ತು, BMಗೆ ಎಲ್ಲ ಹೇಳಿದ್ರೆ ಮುಗೀತು ಎಂದು ಆರಾಮಾಗಿ ನಿದ್ರಿಸಿದ. ಮಲಗಿದವನ ಹಣೆಗೆ ಮುತ್ತಿಟ್ಟು ಅಲ್ಲೇ ಇದ್ದ ಲ್ಯಾಪ್ಟಾಪ್ ತೆರೆದಾಗ ಅವಳ ಕಣ್ಣಿಗೆ ಬಿದ್ದಿದ್ದು ವಿರಾಟ್ ಸಿಂಹಾದ್ರಿ ಫೋಟೋ. ಆಗಲೇ ಚೋಟು ಬ್ರೌಸ್ ಮಾಡಿದ್ನಲ್ಲ, ಅದು ಹಾಗೇ ಇತ್ತು. ಅದನ್ನು ನೋಡ್ತಾ, ಯಾಕಂತ ಗೊತ್ತಾಗ್ತಾ ಇಲ್ಲ ವಿರಾಟ್ ಸರ್, ಸತ್ಯ ಹೇಳೋದಕ್ಕೆ ಧೈರ್ಯ ಸಾಲ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗಂತ ಸತ್ಯ ಮುಚ್ಚಿಡಲ್ಲ ನಾನು. ಇವನು ಈಗಲೇ ನಿಮ್ಮ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದಾನೆ, ಇನ್ನು 1, 2, 3 ವರ್ಷ ಹೋದರೆ ಸೀದಾ ನಿಮ್ಮನ್ನು ಹುಡುಕಿ ಬರ್ತಾನೆ. ಹಾಗೆ ಗೊತ್ತಾದರೆ ನೀವು ನನ್ನ ಸುಮ್ಮನೆ ಬಿಡಲ್ಲ. ಅದಕ್ಕೆ ಈಗಲೇ ನಿಮ್ಮ ಒಳ್ಳೆ ಮೂಡ್ ನೋಡಿ ಇರೋ ವಿಚಾರ ಹೇಳಿಬಿಡ್ತೀನಿ. ಅಲ್ಲಿವರೆಗೂ ನನ್ನ ಕ್ಷಮಿಸಿ ವಿರಾಟ್ ಸರ್. ನನಗೆ ನನ್ನ ಮಗನಿಂದ ದೂರ ಇರೋದಕ್ಕಲ್ಲ, ಮತ್ತು ನೀವು ಅಪ್ಪಿತಪ್ಪಿ ನನಗೆ ಅವನಿಂದ ದೂರ ಇರೋ ಶಿಕ್ಷೆ ಕೊಟ್ಟರೆ ಅನ್ನೋ ಭಯ ನನ್ನ ದಿನ ಹೆದರಿಸ್ತಿದೆ ಎಂದು ಕಣ್ ತುಂಬಿಕೊಂಡಳು. ಹಾಗೆ ಹಿಸ್ಟ್ರಿ ಡಿಲೀಟ್ ಮಾಡುವಾಗ ಬರುವ ವಿದ್ಯುತ್, ಸಿಸ್ಟಮ್ನಲ್ಲಿರೋ ಹಿಸ್ಟ್ರಿ ಡಿಲೀಟ್ ಮಾಡ್ಬೋದು ಅಕ್ಕ, ಬದುಕಿನ ಹಿಸ್ಟ್ರಿ ಡಿಲೀಟ್ ಮಾಡೋಕ್ಕಾಗತ್ತಾ ಹೇಳು ಎಂದು ಪ್ರಶ್ನಿಸಿದ. ಅವನ ಕಡೆ ನೋಡಿ ಶ್ ಎಂದು ಸನ್ನೆ ಮಾಡ್ತಾ ಲ್ಯಾಪ್ಟಾಪ್ ಕೊಟ್ಟು ರೂಮಿಂದ ಹೊರಗಡೆ ಬಂದು, ವಿದ್ಯುತ್, ನಾನು ಯಾವ ಹಿಸ್ಟ್ರಿ ಮುಚ್ಚಿರ್ತಿಲ್ಲ, ನಾನಿರೋ ಸತ್ಯ ಹೇಳೋವರೆಗೂ ನನ್ನ ಮಗನಿಗೆ ನಿನ್ನ ಭಾವನ ಬಗ್ಗೆ ಗೊತ್ತಾಗೋದು ಬೇಡ ಅಂತ ಸತ್ಯ ಹೇಳೋದಕ್ಕೆ ತಡ ಮಾಡ್ತಾ ಇದ್ದೀನಿ ಅಷ್ಟೆ ಎಂದಳು. ಅಕ್ಕ, ಆದರೆ ಸತ್ಯ ಗೊತ್ತಾಗೋದು ತಡವಾದಷ್ಟು ಸಮಸ್ಯೆ ನಿನಗೇನೆ ಎಂದನು. ಗೊತ್ತು ಅದು ನಿಂಗೆ ಗೊತ್ತಿಲ್ಲ ವಿರಾಜ್ ಸರ್ ಆಲೋಚನೆಗಳು ಯಾವಾಗ ಹೇಗಿರುತ್ತೆ ಅಂತ. ನೋಡು, ಸುಮ್ಮನೆ ಅವ್ನು ಕೇಳ್ದಂತ ಲ್ಯಾಪ್ಟಾಪ್ ಮೊಬೈಲ್ ಕೊಟ್ಟು ನನ್ನ ಆಲೋಚನೆಗಳಿಗೆ ಅಡ್ಡಿ ಆಗಬೇಡ, ಹೇಳೋ ಟೈಮ್ಗೆ ನಾನೇ ಹೇಳ್ತೀನಿ ಎಂದವಳು ಲ್ಯಾಪ್ಟಾಪ್ ಕೊಟ್ಟು ಹೋದಳು. ಇನ್ನು ಯಾವಾಗ ಹೇಳ್ದೆ ಅಕ್ಕ? ನಿಜ ಹೇಳಬೇಕು ಅಂದರೆ ಬಾಬಾ ಕೋಪ ಮಾಡಿಕೊಂಡಿಲ್ಲ. ನೀನೇ ಸತ್ಯ ಹೇಳಿದ್ರೆ ಸಂಸಾರ ಮಾಡ್ಕೊಂಡು ಜೊತೆಗಿರಬೇಕು ಅಂತ ಆಲೋಚನೆ ಮಾಡಿದ್ದಾರೆ. ನಾನು ಹೇಗೆ ಸತ್ಯ ನಿಂಗೆ ಅರ್ಥ ಮಾಡಿಸ್ಲಿ ಎಂದುಕೊಂಡವನ ಕಣ್ಣಿಗೆ ಎದುರಿಗಿದ್ದ ರಾಯರ ಫೋಟೋ ಕಂಡಿತ್ತು. ಗುರು ರಾಯರೇ, ನೀವೇ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಚೋಟು ಭಾವನ ಮಗ ಅಂತ ಗೊತ್ತಾಗೋ ಹಾಗೆ ಮಾಡಬೇಕು. ಹೇಗಾದರೂ ಮಾಡಿ ಈ ಕಣ್ಣ ಮುಚ್ಚಾಲೆ ಆಟ ಬೇಗ ಮುಗಿಬೇಕು. ದಯಮಾಡಿ ನಮ್ಮ ಚೋಟು 5ನೇ ವರ್ಷದ ಹುಟ್ಟುಹಬ್ಬಕ್ಕೆ ಅಪ್ಪ ಅಮ್ಮ ಇಬ್ಬರು ಜೊತೆ ಜೊತೆಯಾಗಿ ನಿಂತು ಆಚರಿಸುವ ಹಾಗೆ ಮಾಡಿ ಎಂದು ಬೇಡಿಕೆ ಇಟ್ಟು ಮಲಗಲು ಹೋದ. ಈಡೇರಿಸ್ತಾರಾ ರಾಯರು? ನೋಡೋಣ. ಏನ್ರೋ ಹೇಳ್ತಾ ಇದ್ದೀರಾ ಎಂದವನ ಮುಂದೆ ವಿರಾಜ್ ಸಿಂಹಾದ್ರಿಯ ಇಡೀ ಕುಟುಂಬದ ಫೋಟೋಗಳನ್ನು ನೀಡಿದ್ರು ಆ ಆಳುಗಳು. ಎಲ್ಲವನ್ನ ತಿರುಗಿಸಿ ನೋಡಿದವನು, ಏನೋ ಟಾಪ್ 10 ಬಿಸ್ನೆಸ್ ಮ್ಯಾನ್ಗಳ ಪೈಕಿ ಒಬ್ಬನ ವಿರಾಜ್ ಸಿಂಹಾದ್ರಿ ಎಂದು ವಿರಾಜ್ ಬಗ್ಗೆ ಓದಿ ನಂತರ ವಿರಾಜ್ ಹಾಗೂ ಸಿರಿ ಮದುವೆ ಫೋಟೋ ನೋಡಿ ದಂಗಾದ. ಏನ್ರೋ ಇದು ಎಂದು ಕೇಳಿದಾಗ, ಇಲ್ಲಿ ನೋಡಿ ಸರ್, ವಿರಾಜ್ ಸಿರಿ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗಿದ್ದು, ಅವರಿಬ್ರು ಏನೋ ಕಾರಣಕ್ಕೆ 4 ವರ್ಷದಿಂದ ದೂರ ಇದ್ದಾರೆ. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಅವರಿಗೆ ಡೈವೋರ್ಸ್ ಆಗಿದೆ ಎಂದ ಒಬ್ಬ. ಅಂದರೆ ಐಸಿರಿ ಗಂಡನೇ ಇವನು ಎಂದು ಅವರ ಮದುವೆ ಫೋಟೋ ನೋಡಿ ನಗುವ ರಾಮದೇವ್, ಅಂದ್ಕೊಂಡೆ ನಾನಷ್ಟು ವರ್ಷದಿಂದ ಕಾಳು ಹಾಕಿದ್ರು ಮೂಸ್ ನೋಡಲಿಲ್ಲ ನನ್ನ ಕಬೂತರ್, ಅದೆಂಗೆ ಇವನ ಕಾಳು ತಿಂತು, ಇದ ರೀಸನ್ನು ಎಂದು ನಗುವಾಗ, ಅಷ್ಟೇ ಅಲ್ಲ ಬಾಸ್, ಆ ಮಗು ಇವಂದೇ, ಆ ಮಿನಿ ಮಾನ್ಸ್ಟರ್ ಇವನ್ ಮಗುನೇ, ಅದನ್ನು ಹೇಳ್ದೆ ಸಿರಿ ಮುಚ್ಚಿಟ್ಟಾಳೆ. ಆದರೆ ಇವನು ಅದೇ ಮಗು ಜೊತೆಗೆ ದಿನ ಸಂಜೆ ಪಾರ್ಕ್ನಲ್ಲಿ ಮಾತಾಡ್ತಾ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾನೆ ಎಂದ ಓರ್ವ. ವಾವ್, ಇಂಟ್ರೆಸ್ಟಿಂಗ್ ಕಣೋ, ಆಮೇಲೆ ಎಂದು ರಾಮದೇವ್ ಕುಡಿಯುತ್ತಾ ಕೇಳುವಾಗ, ಆ ಪುಟಾಣಿ ಅಪ್ಪನನ್ನು ಹುಡುಕ್ತಾ ಇದ್ದ ಬಾಸ್, ಅವನ ಅಪ್ಪನನ್ನು ಹುಡ್ಕೋಕೆ ಯುವರಾಜ್ ಸಹಾಯ ಕೇಳಿದೆ ಎಂದನು ಇನ್ನೊಬ್ಬ. ವಾ ವಾಹ್ ಎಂದ ರಾಮದೇವ್ ಚಿಕನ್ ತೊಡೆಯ ಕಬಾಬ್ ಒಂದನ್ನು ಕಚ್ತಾ, ಆಮೇಲೆ ಎಂದಾಗ, ಆ ಮಗುಗೆ ಅಪ್ಪ ಅಂದರೆ ಪ್ರಾಣ ಬಾಸ್, ಯುವರಾಜ್ಗೆ ಹೆಂಡತಿ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇದೆ ಬಾಸ್, ನಿಂಗಾಗಿರೋ ಅವಮಾನಕ್ಕೆ ಈಗ ಆ ಸಿರಿನ ಕಿಡ್ನಾಪ್ ಮಾಡಿ ಅವನಿಗೆ ಆಟ ಆಡಿಸೋದ ಬಾಸ್ ಎಂದ ಇನ್ನೊಬ್ಬ. ನೋ ನೋ ನೋ, ಈಗ ಯುವರಾಜ್ಗೆ ಹೆಂಡತಿಗಿಂತ ಮಗನ ಮೇಲೆ ತುಂಬ ಪ್ರೀತಿ. ನನಗೆ ಅವಮಾನ ಮಾಡಿರೋ ಅವನ ಮಾನಕ್ಕಿಂತ ಅವನ ಪ್ರಾಣವಾಗಿರೋ ಅವನ ಮಗನನ್ನು ಕಿಡ್ನಾಪ್ ಮಾಡಿ ನನ್ನ ಬಳಿ ಕರ್ಕೊಂಡು ಬನ್ನಿ, ಆಗ ಇರೋದು ಮಜಾ ಎಂದ ಆತ. ಅವನ ಮಾತಿಗೆ ತಲೆ ಆಡಿಸಿದ್ರು ಅವನ ಆಳುಗಳು. ಆದರೆ ಅಲ್ಲಿದ್ದವರಲ್ಲಿ ಒಬ್ಬನಿಗೆ ಅನುಮಾನ ಬಂತು. ಅಲ್ಲ ಸರ್, ಅವನ ಹೆಂಡತಿ ಮೇಲೆ ಅವನಿಗೆ ಪ್ರೀತಿ ಇದೆ, ಅವನಿಗೆ ಚೋಟು ಅವನ ಮಗ ಅಂತ ಗೊತ್ತೇ ಇಲ್ವಲ್ಲ, ಚೋಟುನ್ ಯಾಕೆ ಕಿಡ್ನಾಪ್ ಮಾಡಬೇಕು ಎಂದ. ಆಗ ಜೋರಾಗಿ ನಗುವ ರಾಮದೇವ್, ಅವನು ವಿರಾಜ್ ಸಿಂಹಾದ್ರಿ, ಅವನ ಹಿಸ್ಟ್ರಿ ನೋಡ್ತಿದ್ರೆ ಅವನಿಗೆ ಎಲ್ಲ ಗೊತ್ತಿದೆ, ತನ್ನ ಹೆಂಡತಿ ಬಾಯಲ್ಲಿ ಸತ್ಯ ಹೇಳ್ಸೋಕೆ ಪ್ಲಾನ್ ಮಾಡ್ತಾ ಇದ್ದಾನೆ ಅನಿಸ್ತಿದೆ.
ಕೆಲಸ ಕಾರ್ಯ ಬಿಟ್ಟು ಬರ್ತಾನೇನೋ, ಅವನಿಗೆ ಅವನ ಮಗನ ಮೇಲೆ ವಿಪರೀತ ಪ್ರೀತಿ. ಅದಕ್ಕೆ ಎಲ್ಲ ಬಿಟ್ಟು ಸಂಜೆ ಈ ಮಿನಿ ಮಾನ್ಸ್ಟರ್ಗೆ ನೋಡೋಕ್ಕೆ ಬರ್ತಾ ಇರೋದು. ಅದಕ್ಕೆ ಆ ಮಗು ಯಾವಾಗ ಅವನನ್ನು ಮೀಟ್ ಮಾಡುತ್ತೆ, ಯಾವಾಗ ಮನೆಗೆ ಹೋಗುತ್ತೆ, ಯಾವಾಗ ಒಂಟಿಯಾಗಿರುತ್ತೆ ಎಲ್ಲ ನೋಡ್ಕೊಳ್ಳಿ. ಯಾರೂ ಇರದ ಜಾಗದಲ್ಲಿ ಸಿಕ್ಬಿದ್ರೆ ಕರ್ಕೊಂಡು ಬನ್ನಿ ಎಂದ. ಅದೊಂದು ಪುಟ್ಟ ಮಗು, ಚಿಟಿಕೆ ಹೊಡೆಯುವಷ್ಟರಲ್ಲಿ ಕರ್ಕೊಂಡು ಬರ್ತೀವಿ ಬಿಡಿ ಅಣ್ಣ ಎಂದ ಯಾವನು. ಆ ಮಾತಿಗೆ ಇನ್ನಷ್ಟು ಜೋರಾಗಿ ನಗುವ ರಾಮದೇವ್, ಅದು ಪುಟ್ಟ ಮಗು ನೋಡೋದಕ್ಕೆ ಮಾತ್ರ, ಚೋಟ್ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಖಾರ, ಅವರಮ್ಮನ ಹಾಗೆ ಸಾಫ್ಟ್ ಅಲ್ಲ, ಅಪ್ಪನ ಹಾಗೆ ಚೂಟಿ. ಅದಕ್ಕೆ ಕಿಡ್ನಾಪ್ ಮಾಡುವಾಗ ಬಾಯಿ ಕೈ ಕಚ್ಚಿ ಕರ್ಕೊಂಡು ಬರೋದು ಬೇಡ. ಅದರ ವೀಕ್ನೆಸ್ ಅದರ ಅಪ್ಪ, ಅದನ್ನೇ ನೆಪ ಕೊಟ್ಟು ಅದೇ ಖುದ್ದಾಗಿ ಪಪ್ಪ ಪಪ್ಪ ಅಂತ ಓಡೋಡಿ ಬರಬೇಕು, ಆಗ ಮಾಡಿ ಎಂದ. ಓಕೆ ಬಾಸ್ ಎಂದವರು ಅಲ್ಲಿಂದ ಹೋದರು. ಅವ್ರು ಹೋದ ನಂತರ ವಿರಾಜ್ ಫೋಟೋ ನೋಡ್ತಾ, ವಿರಾಜ್ ಸಿಂಹಾದ್ರಿ, ನಿನ್ನ ಸಿಂಹದ ಮರಿ ಈಗ ಈ ಬೇಟೆಗಾರನ ಬಲೆಗೆ ಬೀಳ್ತಿದೆ. ಹೇಗೆ ಕಾಪಾಡ್ಕೊಳ್ತೀಯ ನಿನ್ನ ಮಗನನ್ನ ನಾನು ನೋಡ್ತೀನಿ. ಹಾಗೆ ನನ್ನ ಆಫೀಸಿಗೆ ಬಂದು ನನ್ನ ಕೈ ಕಾಲೇ ಮುರಿದೆ ಅಲ್ವಾ, ಇದೇ ಕಾಲು ಹಿಡಿದು ಎರಡು ಕೈ ಜೋಡಿಸ್ಕೊಂಡು ನನ್ನ ಮಗನನ್ನು ಏನೂ ಮಾಡಬೇಡ ಅಂತ ಬೇಡೋ ಹಾಗೆ ಮಾಡಿಲ್ಲ, ನನ್ನ ಹೆಸರು ರಾಮದೇವ್ ಅಲ್ಲ ಎಂದುಕೊಂಡು ವಕ್ರವಾಗಿ ನಕ್ಕ. ಮುಂದೆ ಹಾಗಾದ್ರೆ ಇವನು ನಿಜವಾಗ್ಲೂ ಕಿಡ್ನಾಪ್ ಮಾಡ್ತಾನ? ಇವನ್ ಕಿಡ್ನಾಪ್ ಮಾಡೋದಕ್ಕೆ ನಮ್ಮ ಚೋಟು ಸ್ವತಃ ಪಪ್ಪನ ನೆಪ ಕೊಟ್ಟು ಜೊತೆಗೆ ಬರ್ತಾನ, ಸಹಕರಿಸ್ತಾನ? ವಿರಾಜ್ಗೆ ಹಾಗಾದರೆ ಮಗನನ್ನ ಹೇಗೆ ಸುರಕ್ಷಿತವಾಗಿ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ? ಈ ಬಾರಿ ಸಹಾಯಕ್ಕೆ ಸಿರಿ ಏನಾದರೂ ವಿರಾಜ್ನೇ ಕೇಳ್ತಾಳ? ಸತ್ಯ ಗೊತ್ತಾಗುತ್ತಾ? ನೋಡೋಣ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.